ಪ್ರೀತಿ ಎಂಬ ಪದ ಸುಂದರ ಇರಬಹುದು. ಆದರೆ ಪ್ರೀತಿ ಪ್ರೇಮ ಇದ್ದಲ್ಲಿ ವಿರಹ ಮತ್ತು ನೋವು ಹೊಸದಲ್ಲ. ಅದು ಇಂದು ನಿನ್ನೆಯ ಕಥೆಯೂ ಅಲ್ಲ. ಇದಕ್ಕೆ ಕೈಗನ್ನಡಿ ಎಂಬಂತೆ ಪ್ರೇಮ ಕತೆ ಮತ್ತು ವ್ಯಥೆಗಳನ್ನು ನಮ್ಮ ಸುತ್ತಮುತ್ತ ನಾವು ದಿನನಿತ್ಯ ಕೇಳುತ್ತಲೇ ಇರುತ್ತೇವೆ. ಚಿಕ್ಕ ಚಿಕ್ಕ ವಿಚಾರಗಳಿಂದ ಪ್ರೇಮಕತೆಗಳು ಅಪೂರ್ಣಗೊಳ್ಳುತ್ತವೆ. ಆ ಪೈಕಿ ಅಸೂಯೆ ಮತ್ತು ಅತಿಯಾದ ಕಾಳಜಿ ಕೂಡ ಒಂದು. ಅದರಲ್ಲಿಯೂ ಹುಡುಗಿಯರಿಗಿಂತ ಅತಿಯಾಗಿ ಆಳವಾದ ಪ್ರೀತಿಯಲ್ಲಿ ಬಿದ್ದ ಹುಡುಗರಿಗಂತೂ ತನ್ನ ಪ್ರಿಯತಮೆಯನ್ನು ಹೊರತುಪಡಿಸಿ ಕೂಡ ಬೇರೆ ಜಗತ್ತು ಇದೆ ಎನ್ನುವ ಪರಿವೆಯೇ ಇರುವುದಿಲ್ಲ. ಕುಂತರು ನಿಂತರೂ ತಾವು ಪ್ರೀತಿಸಿದ ಹುಡುಗಿಯ ಧ್ಯಾನವನ್ನೇ ಹಲವರು ಮಾಡುವುದರಿಂದ ಕಿರಿಕಿರಿಯಾಗಿ ಹಲವು ಸಂಬಂಧಗಳು ಹಳಸಿ ಹೋಗುತ್ತವೆ. ಬಣ್ಣದ ಲೋಕ ಕೂಡ ಇದರಿಂದ ಹೊರತಾಗಿಲ್ಲ. ಉದಾಹರಣೆಗೆ salmankhan ಮತ್ತು ಐಶ್ವರ್ಯ ರೈ ಲವ್ ಸ್ಟೋರಿಯನ್ನೇ ತೆಗೆದುಕೊಳ್ಳಿ. ಹೌದು, bollywoodನಲ್ಲಿ ಹಲವಾರು ಲವ್ ಸ್ಟೋರಿಗಳಿವೆ. ಆ ಲವ್ ಸ್ಟೋರಿಗಳಲ್ಲಿ salmankhan ಮತ್ತು ಐಶ್ವರ್ಯ ರೈ ಅವರ ಪ್ರೇಮ ಪ್ರಕರಣ ಕೂಡ ಒಂದು. ಇಬ್ಬರ ಸಂಬಂಧ ಮುರಿದು ಬಿದ್ದು ಎರಡೂವರೆ ದಶಕಗಳಾಗುತ್ತಾ ಬಂದರೂ ಕೂಡ ಇವರಿಬ್ಬರ ಲವ್ ಮತ್ತು ಬ್ರೇಕಪ್ ಕುರಿತು ಕೂಡ ಹಲವರಲ್ಲಿ ಕುತೂಹಲ ಇದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಆಗಾಗ ಇವರ ಪುರಾತನ ಕಾಲದ ಸಂಬಂಧ ಮುನ್ನೆಲೆಗೆ ಬರುತ್ತೆ, ಚರ್ಚೆಗೆ ನಾಂದಿಯನ್ನು ಹಾಡುತ್ತೆ. ಇದಕ್ಕೆ ಮತ್ತೊಂದು ಉದಾಹರಣೆ ಎನ್ನುವಂತೆ ಸದ್ಯ salmankhan ಮತ್ತು ಐಶ್ವರ್ಯ ರೈ ದೂರವಾಗಲು ಕಾರಣವಾಗಿರಬಹುದಾದ ಹಲವು ಕಾರಣಗಳಲ್ಲಿ ಒಂದು ಕಾರಣವನ್ನು ಹಿರಿಯ ನಟಿ ಹಿಮಾನಿ ಶಿವಪುರಿ ಹೇಳಿದ್ದಾರೆ. ಅಭಿಷೇಕ್ ಬಚ್ಚನ್ ಸಮ್ಮುಖದಲ್ಲಿಯೇ ಸೆಟ್ಗೆ ನುಗ್ಗಿದ್ದ salmankhan ಮನಬಂದಂತೆ ಐಶ್ವರ್ಯ ರೈ ಅವರನ್ನು ನಿಂದಿಸಿದ್ದರು ಎಂದು ಹೇಳಿದ್ದಾರೆ. ಈ ಕುರಿತು ರೆಡ್ ಎಫ್ ಎಂಗೆ ನೀಡಿರುವ ಸಂದರ್ಶನದಲ್ಲಿ ಮಾತನಾಡಿರುವ ಹಿಮಾನಿ ಶಿವಪುರಿ, ಹಮಾರಾ ದಿಲ್ ಆಪ್ಕೆ ಪಾಸ್ ಹೈ ಚಿತ್ರದ ಸಮಯದಲ್ಲಿ ಐಶ್ವರ್ಯ ರೈ ನನಗೆ ಪರಿಚಯವಾದರು. ಆ ಸಮಯದಲ್ಲಿ ಅವರನ್ನು ಹತ್ತಿರದಿಂದ ನೋಡುವ ಅವಕಾಶ ನನಗೆ ಸಿಕ್ಕಿತ್ತು. ನಮ್ಮ ನಡುವೆ ಸ್ನೇಹ ಕೂಡ ಬಲವಾಗಿ ಬೇರೂರಿತ್ತು ಎಂದು ಹೇಳಿದ್ದಾರೆ. ಐಶ್ವರ್ಯ ತುಂಬಾ ಒಳ್ಳೆಯವಳು, ಆಕೆಗೆ ಅಪಾರವಾದ ಜ್ಞಾನ ಇದೆ. ಬಹಳಷ್ಟು ವಿಚಾರಗಳನ್ನು ನಾವು ಹಂಚಿಕೊಳ್ಳುತ್ತಿದ್ದೆವು ಎಂದು ಹೇಳಿರುವ ಹಿಮಾನಿ ಶಿವಪುರಿ, ಅದೊಂದು ದಿನ ಫಿಲ್ಮ್ ಸಿಟಿಯಲ್ಲಿ ನಾವು ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದೆವು. ರೋಹನ್ ಸಿಪ್ಪಿ ನಿರ್ದೇಶನದ ಕುಚ್ ನಾ ಕಹೋ ಚಿತ್ರದ ಚಿತ್ರೀಕರಣ ಅದು. ಅಭಿಷೇಕ್ ಬಚ್ಚನ್ ಕೂಡ ಇದ್ದರು. ಈ ಸಮಯದಲ್ಲಿ ತುಂಬಾನೇ ಕೋಪದಲ್ಲಿ salmankhan ಅಲ್ಲಿಗೆ ಬಂದಿದ್ದರು ಎಂದು ನೆನಪು ಮಾಡಿಕೊಂಡಿದ್ದಾರೆ. ಚಿತ್ರೀಕರಣದ ಸ್ಥಳಕ್ಕೆ ಒಮ್ಮೆಲೆ salmankhan ಕೋಪದಲ್ಲಿ ಬಂದಿದ್ದನ್ನು ಕಂಡು ಐಶ್ವರ್ಯ ಹೆದರಿದ್ದರು ಎಂದು ಹೇಳಿರುವ ಹಿಮಾನಿ, ಏನಿದೆಲ್ಲ ಇವಳಿಗೆ ಸರಿಯಾಗಿ ತಿಳಿಸಿ ಹೇಳಿ, ವಹೀದಾ ರೆಹಮಾನ್ ಅವರನ್ನು ನೋಡಲು ಹೇಳಿ. ತನ್ನನ್ನು ತಾನು ದೊಡ್ಡ ಸುಂದರಿ ಎಂದು ಅಂದುಕೊಂಡಿದ್ದಾಳೆ ಎಂದು ನನ್ನ ಬಳಿ ಏರು ಧ್ವನಿಯಲ್ಲಿ salmankhan ಮಾತನಾಡಿದರು. ಆಗ ನಾನು salmankhan ಅವರನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದ್ದೆ. ಅಭಿಷೇಕ್ ಕೂಡ ಅಲ್ಲಿಯೇ ಇದ್ದರು ಎಂದು ಹೇಳಿದ್ದಾರೆ. ಮುಂದುವರೆದು, ಇದಕ್ಕೂ ಮುನ್ನ ನಾವು ಹಮಾರಾ ದಿಲ್ ಆಪ್ಕೆ ಪಾಸ್ ಹೈ ಚಿತ್ರದ ಚಿತ್ರೀಕರಣ ಮಾಡುವ ಸಮಯದಲ್ಲಿ salmankhan ಮತ್ತು ಐಶ್ವರ್ಯ ರೈ ಅವರ ಸಂಬಂಧ ತುಂಬಾನೇ ಆಳವಾಗಿತ್ತು. ಇಬ್ಬರೂ ತುಂಬಾ ಆಪ್ತರಾಗಿದ್ದರು ಎಂದು ಹೇಳಿರುವ ಹಿಮಾನಿ, ದಿನ ರಾತ್ರಿ salmankhan ತಪ್ಪದೇ ಐಶ್ವರ್ಯ ರೈ ಅವರ ಮನೆಗೆ ಬರುತ್ತಿದ್ದರು.
ಬೆಳಗ್ಗೆ ಹೊರಡುತ್ತಿದ್ದರು. ಅಷ್ಟರ ಮಟ್ಟಿಗೆ ಅವರ ಸಂಬಂಧ ಗಟ್ಟಿಯಾಗಿತ್ತು ಎಂದು ಹೇಳಿದ್ದಾರೆ. ಇನ್ನುಳಿದಂತೆ salmankhan ಅವರಿಂದ ದೂರವಾದ ನಂತರ ಐಶ್ವರ್ಯ ಹೆಸರು ವಿವೇಕ್ ಒಬೆರಾಯ್ ಜೊತೆ ತಳುಕು ಹಾಕಿಕೊಂಡಿತ್ತು. ಆ ನಂತರ ಆ ಸಂಬಂಧ ಕೂಡ ಮುರಿದು ಬಿತ್ತು. ಕೊನೆಯದಾಗಿ ಎರಡು ಸಾವಿರದ ಏಳರಲ್ಲಿ ಅಭಿಷೇಕ್ ಬಚ್ಚನ್ ಜೊತೆ ಐಶ್ವರ್ಯ ರೈ ಸಪ್ತಪದಿ ತುಳಿದರು.